ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಕೈ ಫ್ರಾಕ್ಚರ್ ಆಗಿದೆ. ಸೊ ಜಿಮ್ಗೆ ಅದಕ್ಕೆ ಹೋಗ್ತಲ್ಲ, ಸಣ್ಣ ಆಗೋ ರೀಸನ್ ಅದು. ನೋಡಿ, ಇಲ್ಲಿ ಮೂಳೆ ಸ್ವಲ್ಪ ಫ್ರಾಕ್ಚರ್ ಆಗಿದೆ, ಇಲ್ಲಿ ಕಾಣಿಸ್ತಿದೆ ಅನ್ಕೋತೀನಿ ಇಲ್ಲಿ.
Hi fam, welcome back to Santhu Fox YouTube channel. ಏನಂತ ಅಂದ್ರೆ, ನಾನ್ ವ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡಿದೆ ಅಂತ ಅನ್ಬಿಟ್ಟು ಮೇಡಮ್ ಅಲ್ಲೋಗಿ ವ್ಲಾಗ್ ಮಾಡ್ತಾ ಇದಾರೆ. ನೋಡಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಾನ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ಇವ್ರು ಮಾಡ್ತಾ ಇದಾರೆ.
ಹಾಕಿಲ್ಲ ನಾನು. ನಾನ್ ಮಾಡ್ತೀನಿ ಅಂತ ವ್ಲಾಗ್ ಅವರು ಮಾಡ್ತಿದ್ದಾರೆ. ಇದು ಸ್ವೇರ್, I swear, ಅವ್ರು ನಾನ್ ಫಸ್ಟ್
ಒಟ್ನಲ್ಲಿ ನನ್ನ ಕಾಪಿ ಮಾಡಿದ್ರು ಇವಾಗ ಅವರು. ನಾನೇ ಫಸ್ಟ್ ಅಲ್ಲಿಂದ ಪ್ಲಾನ್ ಹಾಕೊಂಡ್ ಬಂದೆ ಮಾಡೋಣ ಅಂತ. ಇವಾಗ ಮ್ಯಾಗಿ ಮಾಡ್ತಾ ಇದೀವಿ, ಹೆಂಗ್ ಮಾಡ್ತೀವಿ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಬನ್ನಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮ್ಯಾಗಿ ಮಾಡ್ತಾ ಇರೋದು ನವೀನ್ ಅವ್ರು ಮಾಡ್ತಾ ಇರೋದು, ಮಸ್ತಾಗಿ ಮಾಡ್ತಾರೆ. ನೆನ್ನೆ ಬೇರೆ ಮಾಡ್ಬಿಟ್ಟು ಎಲ್ರಿಗೂ ಮಸ್ತಾಗಿ ಮಾಡ್ತೀನಿ ಅಂತ ಬೇರೆ ಅಂದವ್ರೆ.
ಗೈಸ್ ಗೈಸ್ ರಾಯರ್ ಮೇಲೆ ಆಣೆಗೂ ಗೈಸ್, ಫಸ್ಟ್ ವ್ಲಾಗ್ ನಾನ್ ಮಾಡ್ತೀನಿ ಅಂತ ನಾನ್ ಇಟ್ಕೊಂಡಿದ್ದು. ನಾನ್ ಮಾಡ್ತೀನಿ ಅನ್ನೋ ಜಲಸಿಗೆ ಅವ್ರು ಮಾಡ್ತಿದ್ದಾರೆ. I swear, ರಾಯರ್ ಮೇಲೆ ಆಣೆಗೂ ಇದು ನಿಜ. ಸುಳ್ಳು ಹೇಳ್ಬೇಡ ಅಂತ ನೀ ಆಣೆ ಮಾಡು. ಗಣೇಶನ ಇಟ್ಟೇಳು ಇಟ್ಟೇಳು.
ಗಾಯ್ಸ್, ನನಗೆ ಜಲಸಿ ಅನ್ನೋದೇನಿಲ್ಲ. ಒಟ್ನಲ್ಲಿ ನಾನ್ ಮಾಡ್ಬೇಕು ಅಂತ ಅನ್ಕೊಂಡೇ ಬಂದೆ ಅಲ್ಲಿಂದ. ಮೇಡಮ್ ಅಷ್ಟ್ ಬೇಗ ಮಾಡೋಣ ಅಂತ ಅಂದ್ರು. ಒಟ್ನಲ್ಲಿ ನಾನ್ ಮಾಡ್ತಾ ಇದೀನಿ.
ನಾನ್ ಮಾತಾಡ್ಸ್ಬಿಟ್ರೆ ನಿನ್ನ ಹತ್ರ ಇವಾಗ
ಅವ್ರ ಫ್ರೆಂಡ್ ಫೋನ್ ಹಾಕ್ತಾ ಇದ್ದಾರೆ ಇಲ್ಲಿ, ಎತ್ತುತ್ತಲ್ಲ.
ಕೊಡೋದಂಗ.
ಒಟ್ನಲ್ಲಿ ವ್ಲಾಗ್ ನಂದೇ ಫ್ರೆಂಡ್ಸ್. ಏನೇನ್ ಮಾಡ್ತೀವಿ, ಏನೇನ್ ಎಂಜಾಯ್ಮೆಂಟ್ ಮಾಡ್ತೀವಿ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರಿ. ಅವ್ರ ವ್ಲಾಗ್ನ ಯಾರು ನೋಡಕ್ ಹೋಗ್ಬೇಡಿ, ನನ್ನ ಮಾತ್ರ ನೋಡಿ. ಸಂತು ಫಾಕ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ, ಗೌಡ್ ಹುಡುಗಿ ಯೂಟ್ಯೂಬ್ ಚಾನಲ್ ನೋಡ್ಬೇಡಿ. ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಎಲ್ಲ ನಂದ್ರಲ್ಲಿ ನೋಡಿ. ಹಾಯ್ ಫ್ಯಾಮ್, ಏನ್ ಗೊತ್ತಾ, ಇವಾಗ ತಾನೇ ನಾವು ಮನೆಗೆ ಬಂದು ಅವರು ಮಾತಾಡ್ತಾ ಇದ್ದಾರೆ ಮನೇಲಿ ಕೂತ್ಕೊಂಡು. ನಾನು ಸುಮ್ಮನೆ ಈಚೆ ಬಂದು ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾ ಇದೀನಿ. ನೋಡೋಣ, ಬೆಳಗ್ಗೆ ವ್ಲಾಗು ನಾನೇ ಹಾಕು ಅಂತ ಆಫರ್ ಕೊಟ್ಬಿಟ್ಟವ್ರೆ. ಅದು ಸೇರಿ ಇದು ಸೇರಿ ಹಾಕ್ತೀನಿ, ಅದು ಎಷ್ಟೊತ್ತು ಬರುತ್ತೆ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ಮಸ್ತಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ. ನಿಜವಾಗ್ಲೂ ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನನಗೆ ನಂತಾರೆ ಏನಂತಾರಪ್ಪ, ಉತ್ಸಾಹ ಜಾಸ್ತಿ ಆಗುತ್ತೆ, ಮಾಡೋಣ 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 ಅಂತ ಅಂದ್ಬಿಟ್ಟು. ಸೊ ನಾನು ಯಾವಾಗಲೂ ನಿಮ್ಮ ಚಿರಋಣಿಯಾಗಿರ್ತೀನಿ. ಲವ್ you. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನಂತಾನೆ ಅಲ್ಲ, ಇನ್ನೂ ಎಷ್ಟೆಷ್ಟು ಹೊಸ ಪ್ರತಿಭೆಗಳಿದ್ದಾರೆ, ಅವ್ರನ್ನೆಲ್ಲರನ್ನೂ ನೀವೇ ಕೈ ಹಿಡಿದು ಬೆಳೆಸ್ಬೇಕು.
ನಂಗದ್ ಇಷ್ಟ ಇಲ್ಲ. ಒಂದ್ ಅದೇನದ ಅದ್ನೇನೇನೋ ಬೀಗಲ್. ಅಪ್ಪ ಆಂಟಿ ಸೋಫಾ ಎಲ್ಲ ಕಿತ್ತಾಕ್ಬಿಡುತ್ತೆ.
ನಮ್ದು ಹಂಗೆ ಮಾಡಿ ಕಿತ್ತಾಕಿದ್ದೆಲ್ಲ.
ಅಯ್ಯಪ್ಪ, ನಡೆ.
ಏನು ಮಾಡಿ ಏನು ಕಿತ್ತಾಕ್ತು
ಗೈಸ್, ಏನ್ ಗೊತ್ತಾ, ಬನ್ನಿ ಇಲ್ಲಿ ಪಪ್ಪೀಸ್ ತೋರಿಸ್ತೀನಿ. ಆಕ್ಚುಲಿ ನೋಡಿ, ನನ್ನ ಫೇವ್ರೆಟ್ ಶಿಪ್ಸ್ ಪಪ್ಪೀಸ್ ಇದು.
ಅದ್ರಲ್ಲಿ ಅದು ಯಾವ್ದು ಫೇವರ್ ಅಂತ ತೋರಿಸಿ.
ಅದ್ರಲ್ಲಿ ಒಂದು ತೀಟೆ ಮಾಡುತ್ತೆ ತುಂಬಾ ಇದೆ ಅಲ್ಲ, ಇವನ ಇವನ್ ತಾನೆ.
ಅಲ್ಲಿ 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 ಅಲ್ಲಿ
ಇವನು ಎಷ್ಟು ತೀಟೆ ಮಾಡ್ತಾನಂದ್ರೆ ಇವನು ಹೇಳಿದ್ ಮಾತೆ ಕೇಳಲ್ಲ, ಗುಡ್ಗುಡ ಅಂತ ಓಡೋಗ್ತಾನೆ. ಆಕ್ಚುಲಿ ಏನ್ ಗೊತ್ತಾ, ಈ ಪಪ್ಪೀಸ್ ತುಂಬಾ ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ. ಅವ್ರದ್ದು ಪೇಜ್ನ ನಾನು ಈ ಒಂದು ವಿಡಿಯೋದ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ.
ಈ ವಿಡಿಯೋದಲ್ಲ ಫ್ರೆಂಡ್ಸ್, ಇದು ಯೂಟ್ಯೂಬ್ ವ್ಲಾಗು, ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ.
ಯೂಟ್ಯೂಬ್ ಬ್ಲಾಗಲ್ಲೂ ಗೈಸ್, ಈ ಜಾಗದಲ್ಲಿ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ಅವ್ರ ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇದೆ. ಇದಂತೂ ತುಂಬಾ ಚುರುಕಿದೆ, ನಾನೇ ತಗೊಂತೀನಿ ಇದನ್ನ. ಪಾಪ ಅದಕ್ಕೆ ಚಳಿ ಆಗ್ತಿದೆ ಅನ್ಸುತ್ತೆ, ಕೂಡಾಕ್ಬಿಡೋಣ.
ಅದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ, ಅವ್ರ ತ್ರಲ್ಲಿ ಬರಲ್ಲ. ಸುಳ್ಳು ಹೇಳ್ತವ್ರೆ ಅವರು, ನನ್ನ ತ್ರಲ್ಲೇ ಬರೋದು. ಯಾಕಂದರೆ ಅವ್ರು ಆಲ್ರೆಡಿ ಹೇಳವ್ರೆ ನಿಮ್ಮ ತ್ರಲ್ಲಿ ಹಾಕೊಳ್ಳಿ ಅಂತ, ಅದಕ್ಕೆ ನಾನೇ ಹಾಕೋತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಕೈ ಫ್ರ್ಯಾಕ್ಚರ್ ಆಗಿದೆ. ಸೊ ಜಿಮ್ಗೆ ಅದಕ್ಕೆ ಹೋಗ್ತಲ್ಲ, ಸಣ್ಣ ಆಗೋ ರೀಸನ್ನೇ ಅದು. ನೋಡಿ ಇಲ್ಲಿ ಮೂಳೆ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ, ಇಲ್ಲಿ ಕಾಣಿಸ್ತಿದೆ ಅನ್ಕೋತೀನಿ ಇಲ್ಲಿ. ಸೊ ಹಂಗಾಗಿ ಹೋಗ್ತಲ್ಲ, ಸಣ್ಣ ಆಗಿ ಹೋಗ್ಬಿಟ್ಟಿದ್ದೀನಿ. ಸೊ ಸ್ಟಾರ್ಟ್ ಮಾಡ್ತೀನಿ, ಸೋಮವಾರದಿಂದ ಮಾಡೋಣ ಅಂದ್ಕೊಂಡು ಡಾಕ್ಟ್ರ್ ಹೇಳಿದ್ದಾರೆ ಮಾಡ್ಬೋದು ಅಂತ. 20 ಡೇಸ್ ಆಯಿತು, ಸೋಮವಾರದಿಂದ ಸ್ಟಾರ್ಟ್ ಮಾಡ್ತೀನಿ, ಬೇರೆ ಲೆವೆಲಾಗಿ ಮಾಡ್ತೀನಿ. ನೋಡ್ತಾ ಇರಿ, ಕಾಯ್ತಾ ಇರಿ, ಮುಂದೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ, ಬನ್ನಿ. ಹಾಯ್ ಫ್ಯಾಮ್, ಮನೆಯಿಂದ ಮೇಲ್ಗಡೆ ಬಂದು ಒಂದು ಪಪ್ಪಿದು ಪ್ರಮೋಷನ್ ಇತ್ತು. ಸೊ ಹಂಗಾಗಿ ಪ್ರಮೋಷನ್ ಮಾಡ್ತಾಯಿದ್ರು ನಮ್ಮ ಬಾಸು. ಹಂಗೆ ಮಸಾಲೆ ಪುರಿ ತಿಂತಾಯಿದ್ರು.
ಹ್ಮ್ ಹ್ಮ್
ಕಾಣಿಸ್ಬಿಡ್ರಿ ಸ್ವಲ್ಪ ಲೈಟಾಗಿ, ಏನಿಲ್ಲ.
ಆಕ್ಚುಲಿ ಇವ್ರದೇ ಅದೆಲ್ಲ ಡಾಗೀಸ್. ಅಲ್ಲಿ ತೋರ್ಸು ಪಪ್ಪೀಸು.
ಫ್ಯಾಮಿಲಿ ಅಲ್ಲ, ಫ್ಯಾಮಿಲಿ ಅಂತ ಏನು, ಫೈನಲಿ ಮೇಲ್ಗಡೆದೆಲ್ಲ ಪಪ್ಪಿದು ವಿಡಿಯೋ ಮಾಡ್ಕೊ ಬಂದು.
ಅವನು ನೈಟ್ ಡ್ಯೂಟಿ ಮಾಡ್ಕೊಂಡು ನಿಧಾನ ನಿಧಾನ ಸಾಕು ಬಿಡು. ಈ ಸೈಕೋಗಳು.
ಹೆಂಗ ನಾನು ದುಡ್ಡಲ್ಲಿ ನಾನು ತಗೋತೀನಪ್ಪ, ಕೊಡ್ಸ್ಬೇಡ್ರಿ ನೀವು ಯಾರು.
ನಾವ್ ಯಾರು ಪಾರ್ಟಿ ಕೊಡ್ಸಲ್ಲ, ನೀನ್ ದುಡ್ಡಲ್ಲಿ ನೀನೇ ತಗೋ ಆಯ್ತಾ?
ನನ್ನ ದುಡ್ಡಲ್ಲಿ ನಾನು ಒಂದು ಬಿಯರ್ ತಗೋತೀನಿ,
ಹಾಂ ಆಯ್ತು, ಬಿಯರ್ ಆದ್ರೂ ತಗೋ, ರೆಡ್ ಬುಲ್ ಆದ್ರೂ ತಗೋ, ಯಾರು ಬೇಡ ಅಂದಿದ್ದು.
ಒಂದು ಕ್ವಾಟ್ರು ಓಲ್ಡ್ ಮಾಂಕ್.
ಸೊ ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ.
ಈ ವ್ಲಾಗ್ನ ನಾನು ಹಾಕೋದು ಖಂಡಿತ ಖಂಡಿತ ಖಂಡಿತ.
ಇದು ನಾನೇ ಹಾಕೋದು ಗೈಸ್, ನಾನೇ ಹಾಕೋದು.
ಅವ್ರೇನೇ ಅನ್ಕೊಳ್ಳಿ ಗಾಯ್ಸ್, ನಾನೇ ಹಾಕೋದು. ಏನು ಗೊತ್ತಾ, ಇಷ್ಟೊತ್ತವರೆಗೂ ನಾವೇನು ತಮಾಷೆನೇ ಮಾಡಿಲ್ಲ, ಇವಾಗ ತಮಾಷೆ ಮಾಡೋದು. ಯಾಕಂದ್ರೆ ಅಣ್ಣ ಬಂದವ್ರೆ.
ಅಣ್ಣ ಬಂದವ್ರೆ, ಅಣ್ಣ ಬಂದ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಹೇಳು ಗುರು ಏನಾದ್ರು.
ಏನ್ ಹೇಳಿ ಕೊಡಲ್ಲ ಯಾಕೆ?
ಅಲ್ಲ ಗುರು, ಮರದ ಬೀಜ ಗಿರದ ಬೀಜ ಅಂತ.
ಅದು ಬೇಡ, 12 ಗಂಟೆ ಆಯ್ತು ಈಗ.
ಆದ್ರೂ ಪ್ರತಿ ಲಾಗಲ್ಲೂ ಹಿಂಗೆ ನಾನು ಶೆಲ್ಟ್ ಬಿಚ್ಕೊಂಡೆ ತೋರಿಸ್ತಿದ್ರೆ ಬಾಕ್ಸ್ಕ.
ಏನ್ ಗುರು, ಹೇಳ್ ಗುರು.
ಏಯ್.
ಎಲ್ ಗುರು ಕಾಣಿಸ್ತಲ್ಲ ನೀನು?
ಪ್ರತಿ ವ್ಲಾಗಲ್ಲೂ ಶರ್ಟ್ ಬಿಚ್ಬಿಟ್ಟೆ ತೋರಿಸ್ತಾ ಇದ್ರೆ.
ಇಲ್ಲಿ ಇಲ್ಲಿ.
ಪ್ರತಿ ಏಯ್, ಏನಾಗಿ ನನ್ನ ಮಾನ ಮರ್ಯಾದೆ ಹಿಂಗೆ ನೋಡ್ಕೊಳ್ತಾ ಇದ್ಯಾ? ಚೆನ್ನಾಗಿ ಕಾಣ್ತಾ ಇದೆ.
ಪ್ರತಿ ವ್ಲಾಗಲ್ಲೂ ಅವರು ಟೀ ಶರ್ಟ್ ಇಟ್ಕೊಂಡಿರ್ತಾರೆ ಅಂದರೆ ಏನು ಕಾರಣ ಗೊತ್ತಾ? ಬೆಳಗ್ಗೆ ಎದ್ದಿದ ತಕ್ಷಣ ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮಲಗ್ ಪಾಪ ಅವಾಗ ಎದ್ದಿರ್ತಾರೆ.
ಕೆಲಸ ಮಾಡಿ ಒಂಟೆ ಹೋಯ್ತೀನಿ ನೋಡಿ ಈ ಕೆಜಿ
ಇವಾಗ ಮಲಗೋ ಟೈಮು ಟೀ ಶರ್ಟ್ ಇಕ್ಕೊಂಡು ಮಲ್ಕೋತವ್ರು ಅಷ್ಟೇ.
ಎಲ್ಲ ಹೊಂಟೋಯ್ತು.
ಇವ್ರೇಂತೂ ಗೊತ್ತಾ ಬಂದಿರೋದು ಫ್ರೆಂಡ್ಶಿಪ್ ಡೇ ಅಂತ ಅಂದ್ಬಿಟ್ಟು ಎಲ್ಲ
ಹ್ಮ್
ನೀನು ಇಷ್ಟು ಬೇಗ ಹೋಗೋದೇ ಇಲ್ಲ.
ಸೇರಿ ತಪ್ಕೊಂಡು happy friendship day, happy friendship day ಮಾಡೋಣ ಅಂತ ಅಂದ್ಬಿಟ್ಟು ಬಂದವ್ರೆ.
ಹೌದು, ವಾರನೂ ಆಗಿಲ್ಲ ಇನ್ನು ಕೆಲಸ
ಅದನ್ನೇ ಹೇಳಿದ್ದು.
ಇವ್ರಿಬ್ರು ಯಾಕೆ ಬಂದವ್ರೆ ಅಂತ ಅಂದ್ರೆ ನಾಳೆ ಭೀಮ್ ಅಮಾವಾಸ್ಯೆ, ಗಂಡನ್ಗಳಿಗೆ ಕಾಲ್ಗೆ ಹೆಂಗೆ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಹಾಕೋತವ್ರೆ.
ಮಾಡಿದ್ಕು ಅದಕ್ಕೂ.
ಗಂಡಗಳಿಗೆ ಏನ್ 24 ಗಂಡ ಕಟ್ಕೊಬಿಟ್ಟಿದೀನಿ ನೋಡು ಗಂಡಗಳಿಗೆ.
ಅಯ್ಯೋ, ನಾನಂತೂ ಒಳ್ಳೆ ಹುಚ್ಚಿ ಥರ ಇದ್ದೀನಿ.
ಓ, ಅವ್ರು ಅಲ್ಲೇ ನೋಡ್ಕೊಂಡು ತಲೆ ಬಚ್ಕೋತವ್ರೆ ನೋಡ್ರಿ. ಅಲ್ಲಿ ಸ್ಮೈಲ್ ಹೆಂಗೆ ಕೊಡ್ತಾರೆ.
ಅಯ್ಯೋ.
ಸರಿ ಆಯ್ತು ಕೊಡು ಸಾಕು, ಹೆಂಗ್ ಮಾಡ್ತೀನಿ ನಾನು ಬ್ಲಾಗ್.
ಅವ್ರದ್ದು ಮಂಡೇ
ಓಕೆ ಫ್ರೆಂಡ್ಸ್, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
birthday planning.
ಯಾರ್ಯಾರು ಈ ವ್ಲಾಗ್ನ ಕೊನೆವರೆಗೂ ನೋಡಿರೋ ಅವ್ರೆಲ್ರಿಗೂ ಲವ್ you.
ಓದ್ತಾ ಇವಾಗ
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಂತು ಫಾಕ್ಸ್ ಯೂಟ್ಯೂಬ್ ಚಾನಲ್ನ ಯಾವತ್ತೂ ಮರೆಯೋಕೆ ಹೋಗ್ಬೇಡಿ. ಹಂಗೆ ಗೌಡ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಡ್ರಿ.
ಹಂಗೆ ನಮ್ದು ಮಾಡ್ಬಿಡಿ.
ಅದನ್ನೆಲ್ಲ ಎಡಿಟ್ ಮಾಡ್ತಾರೆ ಬಿಡ.
ಹಂಗೆ.
ನಂದು ಆಕ್ಚುಲಿ.
Hi friends, welcome back to Santhu Fox YouTube channel. ಏನಂತ ಅಂದ್ರೆ ಇವತ್ತು ಸೌಮ್ಯ ರಾಜ ಅವ್ರದ್ದು birthday ಇದೆ. ಸೊ ಹಂಗಾಗಿ ಇಲ್ಲಿ ಚಿಕ್ಕದಾಗಿ ಪಾರ್ಟಿ ಮಾಡೋಣ ಅಂತ ಬಂದಿದ್ದೀವಿ. ಇವರೇನೋ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಏನೇನೋ ತಗೊಬಂದು ರೆಡಿಯೆಲ್ಲ ಹಾಕೋತಾ ಇದ್ದಾರೆ ಗಾಯ್ಸ್. ಬನ್ನಿ ಹಂಗೆ ತೋರಿಸ್ತೀನಿ ಏನೇನು ಮಾಡ್ತೀವಿ ಅಂತ. ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಬೇಕಾಯ್ತು ವ್ಲಾಗ್ ಮಾಡೋಕ್ಕೆ. ಸೊ ಇವಾಗ ಒಂದು ಗ್ಯಾಪ್ ಮಿಸ್ರು ಮೇಡಮ್, ಅದಕ್ಕೆ ಇವಾಗ ಮಾಡ್ತಾ ಇದೀನಿ. ಇವರು ಕೇಕ್ ತಗೊಬರ್ತಾ ಇದ್ದಾರೆ ಸಾಹೇಬ್ರು. ಇರಿ, ಹಂಗೆ ಒಂದು ಫೋಟೋ ಇಟ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಹಂಗೆ ಕೆಳಗಡೆ ಹೋಗೋಣ, ಮಾತಾಡ್ಕೊ ಬರ್ತೀನಿ, ಹಂಗೆ ಕರ್ಕೊಂಡು ಹೋಗ್ತೀನಿ. ಬ್ರಾ ಬ್ರಾ ಹೌಸ್ಕೋ. ಹಾಯ್ ಹಾಯ್. ಬನ್ನಿ ಕೆಳಗಡೆ ಹಂಗೆ ತೋರಿಸ್ತೀನಿ, ಕೂತ್ಕೊಂಡೆ ಪಾರ್ಟಿ ಮಾಡ್ತೀನಿ. ಇರ್ಕೊಳು, ಅವ್ರದ್ದು ವ್ಲಾಗ್ ಮಾಡ್ತಾ ಇದೀನಿ ಇವಾಗ. ಬ್ರಾ, ನಿಮ್ಮ ಹೆಸರೇನು? ಸುನಿಲ್ ಅಂತ. ಸುನಿಲ್ ಅಂತ ಅಂದ್ಬಿಟ್ಟು ಇವರು ಗಂಗಾ ಅವರ ವೈಫ್ ಅಲ್ವಾ? ಸಚಿನ್ ಅಂತ ಅಂದ್ಬಿಟ್ಟು, ಅಪ್ಪು ಆಚಾರ ಅಂತ ಅಂದ್ಬಿಟ್ಟು ಗೊತ್ತಿರುತ್ತಲ್ವಾ? ಬನ್ನಿ ಹಂಗೆ ಅಲ್ಲಿನ ಇಬ್ರು ಇದ್ದಾರೆ, ತೋರಿಸ್ತೀನಿ. ಇವರೇ ಬರ್ತಡೆಗಲ್ಲ, ಇವ್ರ ಅವ್ರ ಫ್ರೆಂಡು. ಯಾವ ವ್ಲಾಗು ಆಗಲ್ಲ ಅಷ್ಟೇ, ಇಲ್ಲ ಮಾಡ್ತಾ ಇದ್ದೀನಿ. ಇನ್ನೇ ವ್ಲಾಗ್ ಮಾಡ್ತೀರಾ? ಬೆಳಗ್ಗೆ ನೀವು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಮಾಡ್ತಾ ಇದೀನಿ, ಇಲ್ಲಿ ಬಂದು ಇದು ಮಾಡ್ತಾರೆ. ಇರಿ, ಅವ್ರನ್ನ ಹತ್ರದಲ್ಲಿ ತೋರಿಸ್ತೀನಿ ಹೆಂಗೋರೆ ಅಂತ. ಇವ್ರು ನೋಡಿ, ಫುಲ್ ಮೇಕಪ್ ಹಾಕೊಂಡು ಬಂದ್ಬಿಟ್ಟಾರೆ ಇವತ್ತು. ಬನ್ನಿ ಇಲ್ಲಿ ಕಟ್ ಮಾಡೋಣ, ನೆಕ್ಸ್ಟ್ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ.
ಹೋಗವ್ರೆ ಹೋಗವ್ರೆ, ಕಳ್ಸಿದೀನಿ.
ಗೈಸ್, ಇವ್ರಿಗೆ 8:30 ಬರಕ್ ಹೇಳಿದೆ. ಸ್ಪಾಟ್ ನೋಡ್ಕೊಂಡಿದ್ದಿದ್ರೆ ಇಲ್ಲೇನು ಅಲ ಇಲ್ಲ ಅಂತ ಬೇರೆ ಸ್ಪಾಟ್ ಚೇಂಜ್ ಮಾಡ್ಬೋದಿತ್ತು. ಎಲ್ಲ ಹಾಳು ಮಾಡಿದ್ರಿ.
ನಾವೇ.
ಹಾಳು ಮಾಡಿಲ್ಲ ನಾವು. ಲೇಟಾ ಇವರೆಲ್ಲ ಹೇಳೋದನ್ನ ಹೇಳೋಣ ಅನ್ಕೊಂಡೆ, ನಮ್ಮಿಂದ ಏನು ಲೇಟ್ ಆಗಿಲ್ಲ. ಈ ಗೊಂಬೆ ತರದೊಂದು ಲೇಟ್ ಆಯ್ತು ಅಷ್ಟೇ ನಮ್ಮಿಂದ. ಆದ್ರೂ ಬರ್ತಡೇ ಗರ್ಲೆ ಲೇಟ್ ಆಗಿ ಬಂದವ್ರೆ ಅಂತ ಅಂದ್ರೆ ಇನ್ನೇನ್ ಅರ್ಥ? ಯಾರಿಂದ? ಸೀನೇ ಇಲ್ಲ, ನಮ್ಮಿಂದ ಲೇಟ್ ಅಂತೆ. ನಿಮ್ ಕಣ್ಣಲ್ಲಿ ಜ್ವರ ಕಾಣಿಸ್ತಲ್ಲ, ಪ್ರೀತಿ ಕಾಣಿಸ್ತಿದೆ. ಇದನ್ನ ಹಾಕ್ತೀನಿ, ಇದನ್ನ ಹಾಕ್ತೀನಿ, ಎಲ್ಲ ಚೆನ್ನಾಗಿ ಕಾಣಿಸ್ತಾರೆ. ಸ್ವಲ್ಪ ಕಣ್ಣಲ್ಲಿ ನೀರಿರೋ ತರ ಆಯ್ತು ಅಷ್ಟೇ. ಎಂತಕ್ಕೆ ನಮ್ಮ ಬಾಸ್ ಅಳ್ತವ್ರೆ ಅಂತ ನಾನು ಹೇಳ್ತೀನಿ. ನಾವು VIP AC room ತಗೊಂಡಿದ್ದೀವಿ. ಫ್ರೆಂಡ್ಸ್ ಕರ್ಕೊ ಬರ್ತಾ ಇದಾರೆ. ಈ ವಯ ಬತ್ತೈತೆ ಅಲ್ಲಿಗೆ ಬರ್ತಡೇ ಕರ್ಕೊ ಬಾ ಅಂತಂದ್ರೆ ಬರ್ತಾ ಇದಾರೆ ನೋಡಿ. ಟಾರ್ಚ್ ಬೇರೆ ಆನ್ ಮಾಡಿಲ್ಲ ಫ್ರೆಂಡ್ಸ್ ನಾನಾದ್ರೆ. ಅಡೇ ನಿನ್ನ ಬರ್ತಾನೆ. ಇಲ್ಲಿ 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 ನನ್ನ ಕೈ ಇಲ್ಲ ಐತೆ. ಅದಲ್ಲ, ಹ್ಯಾಪಿ ಬರ್ತಡೇ ಜಾಬಿಡಿ. ಇದು ತೆಗೀರಿ, ತೆಗೀರಿ ಇವಾಗ ಬೇಡ. ಸರಿ ಆಯ್ತು. ಅಣ್ಣನೂ ಬ್ಲಾಗ್ ಮಾಡ್ತವ್ರೆ. ಕಣ್ಣಲ್ಲಿ ಆನಂದ ಬಾಷ್ಪ ಬತ್ತಲ್ಲ, ಆನಂದ ಬಾಷ್ಪ ಬತ್ತಲ್ಲ, ಕಣ್ಣಲ್ಲಿ ಅಳ್ಬೇಕು ಇವಾಗ. ಯಾವಾಗ ನನಗೆ ಬೇಡ. ಆನಂದ ಬಾಷ್ಪ ಬರ್ಲಿ. ಅಣ್ಣ ಫುಲ್ ಕ್ಯಾಮ್ರಾ ವರ್ಕಿಂಗ್. ಹೋಗಿ ಹೋಗಿ, ನೀವು ಹೋಗಿ. ನೀನಾದ್ರು ಕೊಟ್ಬಿಟ್ಟು ಕೊಡೋ ಕೈಗೆ. ಕಟ್ ಮಾಡಿದ್ರು ನನ್ ಸಾಕು, ಕಟ್ ಮಾಡಿದ್ರು ನನ್ ಸಾಕು.
ಹೆಂಗಾಗ್ತಿದೆ? ಹೆಂಗೂ ಆಗ್ತಲ್ಲ. ಇನ್ನು ಸಾಕು, ಅವ್ರು ಕಟ್ ಮಾಡು ಬ್ರೋ. ಇಲ್ಲ ನೋಡ್ಲಿ, ಇಲ್ಲಿ ನೋಡಪ್ಪ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಯಾಪ ಬೇಡ. ಏನ್ ಕಾಣಿಸ್ತೈತಾ? ತಗೊಳ್ಳಿ sister, ಒಂದ್ ಸೆಕೆಂಡ್ ಹ್ಯಾಪಿ ಬರ್ತಡೆ ನಮ್ಮ ಕಡೆಯಿಂದ. ಹೋಗಿ ನೀವು ಹೋಗ್ಬಿಡಿ, ಇಲ್ಲ ಹೋಗ್ಬಿಡಿ. ಏ ಹೋಗಿ ಪರವಾಗಿಲ್ಲ, ಹೋಗಿ ನೀವು ಹೋಗಿ, ನೀವು ಅಲ್ಲಿ ಹೋಗಿ, ಹೋಗಿ ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಏ ಬೇಡ, ನೀವು ಮೂರು ಜನ ಹಚ್ಚಿ.
ನೀವು ಬಂದ್ಬಿಡ ಗುರು, ಅವ್ರು ಹೋಗ್ಲಿ ಆಯ್ತು. ಇಲ್ಲ ಹೋಗಿ ನೀವು ಹೋಗ್ಬಿಡಿ. ಅವ್ರ ಎಲ್ಲಾ ಕಡೆ ಇರ್ತಾರೆ.
ಆಯ್ತು ತಗೀರಿ ಇವಾಗ, ತಗಿರಿ ಸಾಕು, ತೆಗಿಬೇಕು ಇವಾಗ.
ಲಾಸ್ಟ್ ಅಲ್ಲಿ ಅದು ಯಾರು ಅಂತ ಸಸ್ಪೆನ್ಸ್ ತೋರ್ಸು.
ಎಲ್ರಿಗೂ ಗೊತ್ತಾಗೈತವ್ರೆ ಅಂತ.
ಸಂತು ಸ್ಟ್ರೈಟ್ ಆಗಿ ಮಾಡು.
ಅಲ್ಲಿ ಮಾಡ್ರಿ, ಇನ್ನೊಂದ್ ಮೊಬೈಲ್ ಅಲ್ಲಿ ಸ್ಟ್ರೈಟ್ ಆಗಿ ಮಾಡಿ.
ಅಣ್ಣ, ನನ್ ಫೋನ್ ಸ್ಟ್ರೈಟ್ ಮಾಡಿ.
ಎಲ್ಲ ಕ್ಯಾಮ್ರಾ ಹಿಡ್ಕೊಂಡು ನಿಂತವ್ರೆ, ಕ್ಯಾಮ್ರಾ ವರ್ಕ್ ಮಾಡ್ತವ್ರೆ.
ಫುಲ್ಲು ಥಂಡಿ ಅಲ್ವಾ ಅದಕ್ಕೆ.
ಈ ತರ. ಅಯ್ಯೋ ಇಲ್ಲಿ ನೋಡಿ ಇಲ್ಲಿ.
ಸೌಮ್ಯ,
ಅಯ್ಯ ಅನ್ಸಿ ಅನ್ಸಿ.
ನೀನು ಹಚ್ಚು ಹೇಳ್ತೀನಿ, ಕೈ ಕೊಡ್ತೀನಿ ನಾನು.
ಇವಾಗ ಸ್ಪ್ರೇ.
ನಾನು ಕೈಗೂ ಇಟ್ಕೊಳ್ಳಲ್ಲ ನೋಡ್ದಾ, ಇದು ಹೊಗೆನೆ.
ಅದೇ ಥಂಡಿ.
ರೌಂಡ್ ರೌಂಡ್ ಮಾಡಿ, ರೌಂಡ್ ಮಾಡಿ. To you, birthday to you.
Cut ಮಾಡಪ್ಪ.
ಅಯ್ಯ ನೀನು ಹೋಗುರು ಆ ಕಡೆಗೆ, ನೀನು ಹೋಗುರು.
ವಿಶ್ ಮಾಡಪ್ಪ.
Happy birthday.
Butterfly, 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 where are you going?
ಸಿಂಗರೇ ಬೇಡ ಇಲ್ಲಿಗೆಲ್ಲ, ಅವರೇ ಸಿಂಗ್ ಮಾಡ್ತಾರೆ.
ಬರೀ ಫೇಸ್ ಗೊತ್ತಾಗ್ಲಿ.
ಬಾಕ್ಲ ಹಾಕ್ಬಿಡು ಬ್ರೋ. ಕಾಪಿ ರೈಟ್ಸ್ ಬಂದ್ಬಿಡುತ್ತೆ, ಬಾಕ್ಲ ಹಾಕ್ಬಿಡ್ರಿ ಬೇಡ. ಹಾಡಾಕ್ಬಿಟ್ಟವ್ರೆ ನೋಡಿ. ಫೈನಲಿ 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 ತೆಗ್ದ್ರು.
ಎಲ್ಲ ದೋಸ್ತ್.
ನೋಡಿ ಫ್ರೆಂಡ್ಸ್, ಮನೆ ಬಿಟ್ಟು ಹೋಗು ಅಂತ ಅಂದ್ಬಿಟ್ಟು ಎಲ್ಲ ತುಂಬ್ಕೊಟ್ಟವ್ರೆ, ಎತ್ಕೊಂಡು ಹೋಗ್ತಾ ಇದೀನಿ.
ಅದನ್ನ ಹೇಳಿದ ಎಲ್ಲ ದೋಸ್ತ್.
ಅದ್ ನನಗೆ ಕಲ್ಸಿ ಸರಿ, ನಾನು ಬನ್ನಿ ಹೋಗೋಣ.
ಹಾಕೊಂಬಿಡಿ.
ಹಾಕೊಂಡ್ ಬಿಡ್ತೀನಿ ಬಿಡಿ.
ನಾನಿದ್ದೀನಿ ನಿಮ್ಗೆ ಹೆಲ್ಪರ್ ಆಗಿ.
ನನ್ನ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾರೆ.
ಎಸ್, ಹೌದು, ಅದು ಅವರೆಲ್ಲ.
ಇವ್ರ ಕೈಗೆ ಒಂದು ವ್ಯಾನಿಟಿ ಬ್ಯಾಗು ನಮ್ಮ ಫ್ರೆಂಡ್ಸ್ ಏನು ಗೊತ್ತಾ, ಅಲ್ಲಿಂದ ಬಂದೋ ಮನೆಗೆ ಬಂದೋ, ಬಂದಿದ ತಕ್ಷಣ ನಾವೆಲ್ಲ ಕರೆಕ್ಟಾಗಿ ಇದ್ದೀವಿ ಬಿಡ್ರಿ. ಯಾಕಂತ ನಾನು ವಿವೇಕ್ ಬ್ರೋ ಮಾತ್ರ ಪರ್ಫೆಕ್ಟು. ಅಲ್ಲಿ ಅವರಿಬ್ರು ಮಾಡ್ತಾವ್ರೆ ನೋಡಿ ಇಲ್ಲಿ.
ಏ ಹ್ಯಾಪಿ, ಏ ನಮ್ದು ಎಲ್ಲೋ ಕಿರೀಟ.
ಹೆವಿ ಸೈಕೋ ಗುರು ಇವರಂತೂ. ಹುಡುಗಿರು ಅಯ್ಯೋ ಭಯಂಕರ. ನಾನು ನ್ಯಾಂಡಳ್ಳಿ ಲೆಫ್ಟ್ ಎತ್ಕೊಂಡ್ರೆ ಮೈಸೂರಿಗೆ ಯಾಕೆ ಹೋಗ್ತಾ ಇರಾ ಅಂತ ಕೇಳ್ತಾರೆ. ಹೆವಿ ಸೈಕೆ ಸೈಕೆ ಅವರು. ಬನ್ನಿ, ಹಂಗೆ ತೋರಿಸ್ತೀನಿ. ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಗೆ ಸಾಕು, ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಎಲ್ಲ ನೋಡಿರ್ತೀರಾ ಅಂತ ಅನ್ಕೋತೀನಿ ನನ್ನ ಬ್ಲಾಗ್ನ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರೆಯೋಕೆ ಹೋಗಬೇಡಿ. Love you all, bye.